ನಮಸ್ಕಾರ ಸ್ನೇಹಿತರೆ, ರೈತ ಬಂಧು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ನಮ್ಮ ಗೊಬ್ಬರ ನಮ್ಮ ಹೊಲಕ್ಕೆ ಸಾವಯವ ಗೊಬ್ಬರವಾದ ಸಾಯಿಲ್ ಮಲ್ಟಿಪ್ಲೇಯರು ಮತ್ತು ಡಾಕ್ಟರ್ ಬೂಮ್ ಗೊಬ್ಬರವನ್ನು ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ.
ಡಾಕ್ಟರ್ ಬೂಮು ಮೊದಲು ಹಾಕಿದ್ವಿ, ಆಮೇಲೆ ಒಂದು ಇಪ್ಪತ್ತರಿಂದ ಮೂವತ್ತು ಕೆ ಜಿಯಷ್ಟು ಸ್ವಲ್ಪ ಕಾಳು ಗೊಬ್ಬರ ತಗೊಂಡಿದ್ದೀವಿ ಡಿ ಎ ಪಿನ, ಅದರಲ್ಲಿ ಉಗ್ಗಕ್ಕೆ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಸಾಯಿಲ್ ಮಲ್ಟಿಪ್ಲೇಯರನ್ನು ಸಹ ಮಿಕ್ಸ್ ಮಾಡ್ತಾಯಿದ್ದೀವಿ ನೋಡಿ. ಈಗ ಸಾಯಿಲ್ ಮಲ್ಟಿಪ್ಲೇಯರು ಟೋಟಲ್ ಆರು ಬ್ಯಾಗ್ ಡಾಕ್ಟರ್ ಬೂಮ್ದಲ್ಲಿ ಮೂರು ಸಾಯಿಲ್ ಮಲ್ಟಿಪ್ಲೇಯರನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ.
ಇವ್ರೆಲ್ಲಾರು ಬರಲ್ಲ, ಚೀಲ ಹಿಡ್ಕಂದಾರೆಲ್ಲ.
ಒಂದೊಂದು ಕೆ ಜಿವು ನೋಡ್ತಾ ಇರ್ಬೋದು ನೀವು. ಮೂರು ಎಕರೆಗೆ ಆರು ಬ್ಯಾಗ್ ಸಾಯಿಲ್, ಮೂರು ಪಾಕೆಟು ಮೂರು ಕೆ ಜಿ ಸಾಯಿಲ್ ಮಲ್ಟಿಪ್ಲೇಯರ ಮತ್ತು ಆರು ಬ್ಯಾಗು ಡಾಕ್ಟರ್ ಬೂಮ್ ಗೊಬ್ಬರವನ್ನು ತಗೊಂಡಿದ್ದೀವಿ. ಸಾವಯವ ಯಾವ ಥರ ಬೆಳೀತೆ ಅಂತ ಹೇಳ್ಬಿಟ್ಟು ನೋಡ್ಬೇಕಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀವಿ. ಹೈಟೆಕ್ ಹೈಬ್ರಿಡ್ ಜೋಳನ ಬಿತ್ತಾಯಿದ್ದೀವಿ. ಆ ಜೋಳಕ್ಕೆ ಈ ರೀತಿಯಾಗಿ ನಾವು ಗೊಬ್ಬರವನ್ನು ಹಾಕ್ತಿದ್ದೀವಿ, ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ. ಮತ್ತು ಟ್ಯಾಕ್ಟರ್ ಮುಖಾಂತರನೇ ಬಿತ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ತಾವು. ಈ ರೀತಿಯಾಗಿ ಹೋಗ್ತಾ ಇದ್ದೀವಿ ಜೋಳಕ್ಕೆ ಗೊಬ್ಬರನ, ನೋಡ್ತಾ ಇರ್ಬೋದು. ಇಲ್ಲಿ ಮುಂದೆ ಟ್ಯಾಕ್ಟರ್ ಮೂಲಕನೂ ಬಿತ್ತಾ ಇರೋದು ತೋರಿಸ್ತೇವೆ, ನೋಡ್ತಾ ಇರ್ಬೋದು. ಮೊನ್ನೆ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಿತ್ತಿದ್ದೀವಿ. ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು ಬೆಳೆ ತೋರಿಸ್ತೇವೆ ನಿಮಗೆ. ಇಲ್ಲಿ ನಾವು ಒಂದು ಟೋಟಲ್ ಹದಿನಾಲ್ಕು ಎಕರೆಯಲ್ಲಿ ಮೂರು ಎಕರೆ ಸಾವಯವ ಮಾಡಿದ್ದೀವಿ. ಅದು ಉಳ್ಕೆದೆಲ್ಲ ಆರ್ಗಾನಿಕ್ ಇದು ಮಾಡಿದ್ದೀವಿ, ಸರ್ಕಾರಿ ಗೊಬ್ಬರನ ಹಾಕಿದ್ದೀವಿ. ನೋಡೋಣ ಯಾವ ರೀತಿ ಯಾವುದು ಬಲ ಆಗುತ್ತೆ, ಯಾವ್ದು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೇನೆ. ಇದಕ್ಕೆ ಆರ್ಗಾನಿಕ್ಕಲ್ಲಿ ಬೆಳಿಬೇಕಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಇದು ಮಾಡಿದ್ದೇನೆ. ನೋಡ್ತಾ ಇರ್ಬೋದು, ಇದು ಟ್ಯಾಕ್ಟ್ರಲ್ಲಿ ಬಿತ್ತಾ ಇರೋದು.
ಕಾಡು ನೀನೆ ಆಡು. ಎಷ್ಟು ಹೋಗ್ಬೇಕಪ್ಪ.